Hi guys, welcome to the video ಲೈವಿಗೆ. Sir live ಅಂದರೆ ವಿಡಿಯೋ. ಸೊ ನೋಡಿ, ಅಡಿಕೆ ಗಿಡಕ್ಕೆ ಗೊಬ್ಬರ ಆಗಲಿ ಅಂತ. ಸೊ ನೋಡ್ರಿ, ಎಲ್ಲ ಕಡ್ದಾಕ್ತಾಯಿದ್ದೀವಿ. ಇದೆಲ್ಲ ಆಲ್ರೆಡಿ ಟ್ಯಾಕ್ಟ್ರಾಗ ಐತೆ ಬೇವಿನ ಸೊಪ್ಪು. ಸೊ ಇದನ್ನೆಲ್ಲ ಹಾಕೊಂಡೀಗ ನೋಡ್ರಿ ಎಷ್ಟೊಂದೈತೆ ಅಡಿಕೆ, ಸಾರಿ ಬೇವಿನ ಸೊಪ್ಪು. ನೋಡ್ರಿ, ಎಲ್ಲ ಕಡ್ದೆ ಇಷ್ಟೊತ್ತು. ನೋಡ್ರಿ, ಕಡಿತಾ ಇದ್ದೀನಿ. ಮತ್ತೆ ಅಡಿಕೆ ಗಿಡದಾಗ ಹಾಕ್ಬೇಕಾದ್ರೆ ಸಿಗ್ತೀನಿ ನೋಡ್ರಿ. ಇದು ನೋಡ ರಿವರ್ ನೋಡ್ರಿ, ಮಣ್ಣು ಹೊಡಿತಾ ಇದೀವಿ. ನೋಡ್ರಿ, ಗರಿ ಗರಿ ಗಿರಿ ಎಲ್ಲ ಹಾಕಿದೀವಿ, ಕೊಳೆತ ಗೊಬ್ಬರ ಆಗತ್ತೆ ಅಂತ. ನೋಡ್ರಿ, ಆಲ್ರೆಡಿ ಎಳ್ಳೆ ನೋಡದೆ ಹೊಡೆದಿದ್ದೀವಿ. ನೋಡ್ರಿ, ಮಣ್ಣು ಯಾವ ಥರ ಐತೆ ಒಂದು ಕಮೆಂಟ್ ಸೆಕ್ಷನ್ ಕಮೆಂಟ್ ಹಾಕ್ರಿ. 6 6 7 7. ಹಾಂ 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 ಹ್ಞೂ ಹ್ಞೂ ಅಷ್ಟೇ. ಸರ್ ಅಣ್ಣ, ಓ ಜೋರಾಗಿ ಎತ್ತಲೆ ಅಣ್ಣ, ಸಣ್ಣಗೆ ಎತ್ತಿದ್ಯಾ ವಿಡಿಯೋ ಮಾಡುವಾಗ? ವಿಡಿಯೋ ಮಾಡುವಾಗ ಸಣ್ಣ ಯೂಟ್ಯೂಬ್ ಬೇಡವೆ. ವಿಡಿಯೋ ಮಾಡ್ಬೇಕಾದ್ರೆ ಜೋರಾಗಿ ಎತ್ಬೇಕು, ವೀಲಿಂಗ್ ಎತ್ಬೇಕು. ಇಲ್ಲೇ ಅಲ್ಲಿ ನಾನು ಬರಂಗಿಲ್ಲ, ಅಲ್ಲಿ ಇಲ್ಲೇ ಇದೀನಲ್ಲ. ಮಣ್ಣು ಹೆಂಗೈತಣ್ಣ? ಬೇಡ ಬೇಡ ಅಂದ್ರೆ ಅಲ್ಲೇ ನೀವು ಅಲ್ಲ ಆಯ್ತು. ಸರಿ. ನೋಡ್ರಿ, ಕಾರ್ಡ್ ಕೊಡ್ತೀನಿ ಹೊಡೆದಾದ್ಮೇಲೆ ಕೌಂಟ್ ಸಿಗತ್ತೆ ನಮಗೆ, ಎಷ್ಟು ಹೊಡೆದಾರೆ ಏನಾಯ್ತು ಅಂತ ನೋಡಿ.
ಮಣ್ಣು ಹೆಂಗೈತೆ ಕಮೆಂಟ್ ಮಾಡ್ರಿ. ಎಲ್ಲ ಮಿಕ್ಸು. ತೆಳ್ಳಗೆ ಹೋದೆ ತೆಳ್ಳಗೆ. ಹಾ, ಎಲ್ಲ ಖಾಲಿ ಆದ್ಮೇಲೆ ಬಂದೆ ತಗ. ಯೂಟ್ಯೂಬಿಗೆ, ಯೂಟ್ಯೂಬಿಗೆ.
ಆ ಕಡೆ ಹೆಂಗೈತಾ?
ಆ ಕಡೆ ಚೆನ್ನಾಗೈತೆ, ಚೆನ್ನಾಗೈತೆ.
ಆ ಕಡೆ ಚೆನ್ನಾಗೈತೆ.
ಆ ಕಡೆ ಅವಾಗ್ಲೇ ಆ ಕಡೆ ಸಿಹಿ ಕಾಣೈತಿ, ಈ ಕಡೆ ಸಿಹಿ ಕಾಣೈತಿ.
ಗಿಡ ಬೊಮ್ಮ ಬಂದಿತ್ತೆ, ಅಲ್ಲೇ ಎಸ್ಬಿಡು ಬರ್ತಾರೆ.
ಒಂದ್ ಸ್ವಲ್ಪ ಸುರಿದೋಗ ಕೇಳೋಣ. ಹೇಳ್ದಾಯ್ತು, ಹೇಳ್ದಾಯ್ತು. ಸುರಿಯ ಕೇಳಲ್ಲ ಅಣ್ಣ ಇಲ್ಲಿ.
ಅಮ್ಮ, ಏಯ್, ಇದೆಲ್ಲ ಸುರಿವ ತಡಿಯೋ.
ಗೈಸ್, ಇಲ್ಲೇ ಸುರಿತಾವ್ರೆ, ಮುಂದಕ್ಕೆ ಹೋಗಕ್ಕಾಗಲ್ಲ ನೋಡ್ರಿ. ಓಯ್!
ಇವಾಗ ನಿಲ್ಕಣ. ನೋಡ್ರಿ, ಇವತ್ತು ಹೊಡಿತಾ ಇದೀವಿ ಮಣ್ಣು. ಸೊ ನೋಡ್ರಿ, ನಿನ್ನೆ ಅಲ್ಲಿಂದ ಇಲ್ಲಿಗೆ ಒಂದು 8 ಲೈನ್ ಹೊಡೆದಿದ್ವಿ. ಸೊ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನೋಡ್ರಿ, ಇವಾಗ ಜಸ್ಟ್ ಸುರಿದು ಹೋದ ಗೈಸ್. ನಿನ್ನೆ ಒಂದು 8 ಲೋಡು, 8 ಲೈನ್ ಆಗಿತ್ತು ನಿನ್ನೆ. ಸೊ ನೋಡ್ರಿ, ಟೋಕನ್ ಕೊಡ್ಕೊಂಡು ಇಲ್ಲೇ ಇದ್ದೀನಿ. ಸೊ ಹಂಗಾಗಿ ಮಣ್ಣು ಯಾವ ಥರ ಐತೆ ಕಮೆಂಟ್ ಮಾಡಿರಿ. ಸರ್, ಹೊಸ್ತಾ ನೋಡ್ತೀರ, ದಯವಿಟ್ಟು subscribe ಹಾಕೊಳ್ರಿ. ಸೊ ನೋಡ್ರಿ, ಅಡಿಕೆನೂ ಬಂದೈತೆ, ಕೊಯ್ಯಕ್ಕೆ ಬರ್ತಾರೆ, ಯಾವಾಗ ಬರ್ತಾರೋ ಗೊತ್ತಿಲ್ಲ, ಸದ್ಯದಲ್ಲೇ ಬರ್ತಾರೆ. ಸೊ ನೋಡಿ, ಟ್ಯಾಕ್ಟ್ರಿ ಬೇರೆ ಬರ್ತೈತೆ ಅಲ್ಲಿ. ಸೊ ನೋಡೋಣ ನೋಡ್ರಿ. ಟ್ಯಾಕ್ಟ್ರಿ ಬರ್ತೈತೆ ನೋಡೋಣ.
ಬಿಡ್ಲಿ.
ನೋಡಿ, ಡೋರ್ ತೆಗಿಯಾರ.
ನೋಡ್ರಿ, ಇವಾಗ ಸುರಿದಿರೋದು.
ಅಕ್ಕ ಅಕ್ಕ, ಸ್ಟೆಪ್ ಹಾಕೋ.
ಗೈಸ್, ಡೋರ್ ತೆಗಿಯಾರೋ ಅವಾಗಿಂದ ಇಲ್ಲೇ ಸ್ಟೆಪ್ಪು. ಟ್ಯಾಕ್ಟ್ರಿ ಆಡಿ ಕುಣಿತಿರೋದು.
Hi guys, so finally ಇನ್ನೊಂದು 11 ಸಾಲು ಇದ್ದಾವೆ. ಸೊ ನೋಡ್ರಿ, ಎಲ್ಲ ಕ್ಲಿಯರ್ ಆದ್ ಸದ್ಯಕ್ಕೆ. ಸೊ ಇವಾಗ ಟೈಮ್ ಬಂದ್ಬಿಟ್ಟು 7 ಗಂಟೆ. ಸೊ ಇವಾಗ ಗಾಡಿ ಬಂದ್ವು ಆಲ್ರೆಡಿ, JCB ತುಂಬ್ತವ್ರೆ, ನಾವು ಇಲ್ಲೇ ಇದೀವಿ ಗೈಸ್. ನೋಡ್ರಿ, ಫೈನಲಿ ಎಲ್ಲ ಆದ್ವು, ಇನ್ನೊಂದು ನಾಲ್ಕೈದು ಲೈನ್ ಇದ್ದಾವೆ. ಸೊ ನೋಡೋಣ, ಲಾಸ್ಟಿಗೆ ಹೇಳ್ತೀನಿ ಎಷ್ಟು ಲೋಡ್ ಆದ್ವು ಏನೇ ಎತ್ತ ಅಂತ. ಸೊ ನೋಡ್ರಿ, ಇನ್ನೊಂದು ಮೂರು ಲೈನ್ ಇದಾವೆ ಅಷ್ಟೇ ರೋಡ್. ನೋಡ್ರಿ, ಆಲ್ರೆಡಿ ರೋಡು.
ಗೈಸ್, ಫೈನಲಿ ಬಂದ್ಬಿಟ್ಟು ಸೊ ವಾಯ್ಸ್ ಓವರ್ ಕೊಡ್ತಾಯಿನಿ, ಯಾಕಂದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾಯಿನಿ. ಟೋಟಲ್ ಬಂದ್ಬಿಟ್ಟು ಸೊ 3 ದಿನ ಹೊಡೆದಿದ್ದು ಟೋಟಲ್ 468 ಲೋಡ್ ಆಗಿದೆ. ಸೊ ನೋಡಿರಿ, ಫುಲ್ ಹೊಲಕ್ಕೆ 468 ಹೊಡೆದಿರೋದು ಟೋಟಲು. ಸೊ ಇನ್ಯಾರು ಫುಲ್ ವೀಡಿಯೋ ನೋಡ್ತೀರಾ, subscribe ಹಾಕೊಳ್ರಿ. ಹಂಗೆ ದಯವಿಟ್ಟು ಇನ್ಯಾರು ಬೆಲ್ ಐಕಾನ್ ಮಾಡಿಲ್ಲ, ಬೆಲ್ ಐಕಾನ್ subscribe ಮಾಡ್ಕೊಳ್ರಿ. ಸೊ ನೋಡಿರಿ, ನೆಕ್ಸ್ಟ್ ಏನೋ ವೀಡಿಯೋ ಬರುತ್ತೆ. ಸೊ ನೀರು ಬಿಡೋದು, ನೀರು ಬಿಟ್ಟಿಲ್ಲ, ಯಾಕಾಗಿ ಕಟ್ಟೆನೆಲ್ಲ ಆಗಿರೋದ್ರಿಂದ ಟ್ಯಾಕ್ಟ್ರಿ ಸಿಗಾಕಣದಂತ ನೀರು ಬಿಟ್ಟಿಲ್ಲ. ಸೊ ಹಂಗಾಗಿ ಮಣ್ಣು ಹೊಡೆಸ್ತಾ ಹಾಕಿದಂಗೆ ನೆಕ್ಸ್ಟ್ ವೀಡಿಯೋ ಬರೋದೇ ನಿಮಗೆ ಅಡಿಕೆ ಗಿಡಕ್ಕೆ ನೀರು ಬಿಡೋದು ಫುಲ್ ವೀಡಿಯೋ ಬರುತ್ತೆ. ಸೊ ನೋಡಿರಿ, ಸದ್ಯಕ್ಕೆ ಸೊ ವೀಡಿಯೋ ಮಾಡೋಕ್ಕಿಲ್ಲ, ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾಯಿನಿ. ಸೊ ನೋಡಿರಿ, ಈ ಥರ ಇತ್ತು. ಫೈನಲಿ 3 ದಿನಕ್ಕೆ ಟೋಟಲ್ ಅದು ಹೇಳಿನಲ್ಲ, 468 ಲೋಡ್ ಹೊಡೆದಿದ್ವಿ. ಸೊ ನೋಡಿರಿ, ಇಲ್ಲಿ ಒಂದು ಸ್ವಲ್ಪ ದೂರ ಹತ್ರ ಇತ್ತು, ಹಂಗಾಗಿ ಸೊ ಪಟ ಪಟ ಹೊಡೆದ್ವಿ. I hope ಈ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ ನಿಮಗೆ. ಸೊ ನನ್ನ ಕೈಲಿ ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೇನೆ. ಸೊ ಹಂಗಾಗಿ ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲೆಲ್ಲ ಟೋಕನ್ಸ್ ಕೊಡಬೇಕು, ಹಂಗಾಗಿ ಫುಲ್ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ನಾನು ಕ್ಯಾಪ್ಚರ್ ಮಾಡೋಂಥ ಸಂದರ್ಭದಲ್ಲಿ ವೀಡಿಯೋ ಮಾಡಿ ಹಾಕಿದ್ದೀನಿ. ಪ್ಲೀಸ್ ಇಷ್ಟ ಆದರೆ like, share, comment, subscribe ಮಾಡಿರಿ. ಹೊಸಬ್ರು ಯಾರು ನೋಡ್ತೀರಾ, ದಯವಿಟ್ಟು subscribe ಹಾಕೊಂಡು ಇದೇ ರೀತಿ support ಮಾಡಿರಿ ಅಂತ ಹೇಳ್ತಾ, love you all, thank you so much. ಇದೇ ರೀತಿ support ಮಾಡ್ತಾಯಿರಿ. ಜೈ ರೈತ. Love you all, thank you so much, thank you for the watching.